ನೀವು ಮಾಡಬೇಕಾದ್ರೆ ಈ ವೇದಿಕೆ ಮೇಲೆ ನಿಂತ್ಕೊಂಡು ಈ ಸಿನಿಮಾ ಹಂಗಿದೆ ಹಿಂಗಿದೆ ಅಂತ ಇಲ್ಲಿ ಹೇಳೋದಲ್ಲ ಈ ಸಿನಿಮಾನ ಥಿಯೇಟ್ರಲ್ಲಿ ಹೆಂಗೆ ಓಡಿಸ್ಬೇಕು ಜನ ಹೇಗೆ ಬರಬೇಕು ಅನ್ನೋ ಪ್ಲ್ಯಾನ್ಲ ನೀವು ಮಾಡಬೇಕೀಗ ಯಾವ ಥರ ಹೊರಗಡೆ ಪ್ರಚಾರ ಮಾಡ್ತೀರಾ ಅದ್ರ ಮೇಲೆ ಕನ್ನಡ ಸಿನಿಮಾದ ಒಂದು ಜೀವನ ನಿಂತಿದೆ ನೋಡಿ ಎಲ್ಲ ಪತ್ರಕರ್ತರು ದೊಡ್ಡ ದೊಡ್ಡವ್ರು ಕೂತಿದ್ದಾರೆ ಯಾಕೆಂದರೆ ಆ ಪರಿಸ್ಥಿತಿ ಬಂದು ನಿಂತಿದೆ ನಮ್ಮ ಕನ್ನಡ ಚಿತ್ರರಂಗ ಅಂತಲೇ ಹೇಳ್ಬೋದು ಬೇರೆ ದಾರಿನೇ ಇಲ್ಲ ಇಲ್ಲಿ ಮಾತಾಡ್ಬಿಟ್ಟು ಈಗ ಹಂಗೆ ಬಂದಿದೆ ಹಿಂಗೆ ಬಂದಿದೆ ಆ ಈ ನಾನು ಪಾತ್ರ ಇದನ್ನು ಕರೆಕ್ಟು ಇಲ್ಲಿ ಹೇಳಿ ನೀವು ಇದೇ ಕೆಲಸವನ್ನು ಹೊರಗಡೆ ಕಡೆ ಪರಿಸೇಗೆ ಜನರನ್ನ ಥಿಯೇಟ್ರಿಗೆ ಯಾವುದೇ ರೀತಿಯಲ್ಲಿ ಕ ಕರೆಸ್ಬೇಕು ಅನ್ನೋದಕ್ಕೆ ನೀವೆಲ್ಲ ಶ್ರಮಿಸಲೇಬೇಕಾಗತ್ತೆ ಯಾಕಂದರೆ ಒಳ್ಳೆ ಸಿನಿಮಾಗಳು ಕೂಡ ನಮ್ಮ ಈ ಒಂದು ಪರಿಸ್ಥಿತಿಯಲ್ಲಿ ಯಾಕೆಂದರೆ ಈ ಎಲ್ಲರೂ ಈ ರೀಲ್ಸ್ಗೆ ಬಂದ್ಬಿಟ್ಟವ್ರೆ ಜನರ ಈಗ ನಾನು ಗೆಲ್ಲೋರ ಬಗ್ಗೆ ಹೇಳ್ತೀನಿ ఆరు ఆరుల నాలు గిల్లి బిగ్ బాస్ ఒ అది ఒకరగ్ బందా ఈ ప్రపంచకి వరగిన ప్రపంచే కష్ట మెంటాలిటీ సాఫ్ట్ ఆగితే సౌండ్ ఆబోదు జన ఆగబోదు యాక్రెడత్ జన అస్ట్ ఇప్పుడు నాడక గిల్లీ సైలెంట్ ఆగని అంత అన్నబోదు ಆದರೆ ಅವರ ಮನಸ್ಥಿತಿನೇ ಹಂಗೆ ಆಗ್ಬಿಟ್ಟಿರುತ್ತೆ ಅದು ನಮ್ಗೆ ಅರ್ಥ ಆಗೋಲ್ಲ ಅದಕ್ಕೆ ಏನು ಹೇಳ್ತಿದ್ದೀನಿ ಎಲ್ಲರೂ ಈ ಮೊಬೈಲ್ಗೆ ಅಡ್ಜಸ್ಟ್ ಆಗ್ಬಿಟ್ಟವ್ರೆ ಆ ರೀಲ್ಸ್ಗೆ ಅಲ್ಲಿ ನೋಡೋದು ಮತ್ತೆ ಏನು ಆಫ್ ಮಾಡೋದು ಎಲ್ಲರ ಜೀವನ ಆಗಿ ಮೊಬೈಲ್ ಮೇಲಿದೆ ಬೇರೆ ಏಂತ್ ಮೇಲೂ ಇಲ್ಲ ಅದರಿಂದಾಗಿ ಥಿಯೇಟ್ರ್ಗಳಿಗೆ ಕರೆಕ್ಟಾಗಿ ಜನ ಕೂತ್ಕೊಳ್ಳೋ ಪೇಶನ್ಸು ಇಲ್ಲ ಅಂತ ನನಗನ್ನಿಸ್ತಾ ಇದೆ ಸರ್ ಹೌದಲ್ವ ಸರ್ ಬರೀ ರೀಲ್ಸು ಈಗ ಏನಾಗಿದೆ ನೋಡಿ ಕಲಾವಿದನೇ ಇಲ್ಲ ಮುಂಚೆ ಸಿನಿಮಾ ಆಗಲಿ ನಾಟಕ ರಂಗಗಳಾಗ್ಲಿ ಪ್ರತಿಯೊಂದಾಗಲಿ ಕಲೆಗಾರ ಅಂತ ಬರ್ತಿದ್ದಾರೆ ಡ್ಯಾನ್ಸ್ ಆಗ್ಬೋದು ಅದ್ಯಾವುದು ಡೊಳ್ಳು ಕುಣಿತ ಇರ್ಬೋದು ಇನ್ನೊಂದು ಯಕ್ಷಗಾನ ಇರ್ಬೋದು ಅದಕ್ಕೆ ಅಂತ ಕಲಾವಿದರು ಇದ್ರು ಈಗ ಇಲ್ಲ ಈಗ ಮನೆಯಲ್ಲಿ ಇರೋರೆಲ್ಲ ಕಲಾವಿದರೆ ಯಾರು ಅವನೇ ಕಲಾವಿದ ಅವ್ನಿರ್ಕೊಂಡು ಅಂತಾನೆ ಏನೋ ಮಾತಾಡ್ತಾನೆ ಅದನ್ನ ಅಪ್ಲೋಡ್ ಮಾಡ್ತಾನೆ ಅವನೇ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾನೆ ಏನೋ ಬಡ್ಕೊತಾ ಇರ್ತಾರೆ ಅದನ್ನ ನೋಡಿ ನಮ್ಮಲ್ಲಿ ಅಂದ್ಬಿಟ್ಟು ಬಾಜಾತವನು ಮನೇಲಿ ಕೂತ್ಕೊಂಡ್ಬಿಟ್ಟು ಥಿಯೇಟ್ರಿಗೆ ಬಂದ ಮರ್ತುಬಿಟ್ಟು ಅವ್ರೆ ಅದು ಚೆನ್ನಾಗಿರಲಿ ಚೆನ್ನಾಗಿರ್ಲಿ ಹೋಗ್ಲಿ ಅದು ಕೆಲವು ಇನ್ನೂ ಮಾತಾಡೋಕ್ಕಿಲ್ಲ ಯಾಕೆಂದರೆ ಏನೇನು ಮಾತಾಡ್ತೀನಿ ನೋಡೋಕ್ಕಾಗಲ್ಲ ಯಾವುದೋ ಅಲ್ಲಿ ಏನೇನೋ ನಮ್ಮ ಡ್ರೈವರ್ ಇದ್ದಾನೊಬ್ಬ ಮಂಜುತಾ ಅಲ್ಲೆಲ್ಲ ನಿಂತವನೇ ಇಪ್ಪತ್ನಾಲ್ಕು ಗಂಟೆ ನಿಂತುಗಳೇ ಮೊಬೈಲ್ ಮೊಬೈಲ್ ಈ ತರ ಹುಚ್ಚುರಾಗ್ಬಿಟ್ಟವ್ರೆ ಇದೊಂದನೇ ಪದ ನಂತರ ಮಿಕ್ಕಿರೋದು ಅಲ್ವಾ ಕೊಟ್ಟಿದ್ದಾರೆ ಅವ್ರು ಬೇರೆ ಏನು ತಲೆ ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ ಜೊತೆನೆ ಜೀವನ ನಡೆಸ್ತಾರಂತ ಒಂದು ಪರಿಸ್ಥಿತಿ ನಮ್ಗೆ ಬಂದ್ಬಿಟ್ಟಿದೆ ಈಗ ಸರ್ ಹಂಗಾಗಿದೆ ಸರ್ ಇಪ್ಪತ್ನಾಲ್ಕು ಗಂಟೆ ಮೊಬೈಲು ಬೇರೆ ಏನು ನಮ್ ತಲೆಗೆ ಬರ್ತಲ್ಲ ಈ ಟೈಮಲ್ಲಿ ನೀವು ಇಲ್ಲಿ ಮಾತಾಡಿದ್ನ ಜನರನ್ನ ಥಿಯೇಟರ್ ಹೇಗೆ ಕರೆಸ್ಬೇಕು ಕಥೆನ ಯಾವ್ತರ ಹೇಳ್ಬೇಕು ನೋಡಿ ಎಷ್ಟು ಕಲಾವಿದರ ಇದಾರೆ ಅಂದ್ರೆ ನೂರಾರು ಕಲಾವಿದರಿದ್ದಾರೆ ಈ ಸೂಪರ್ ಹಿಟ್ ಸಿನಿಮಾದಲ್ಲಿ ನಾನು ಅದಕ್ಕೋಸ್ಕರ ವಿಜಯಾನಂದ್ ಅವರು ತುಂಬಾ ತುಂಬಾ ಒಳ್ಳೆ ಒಬ್ಬ ಮನಸ್ಸಿರುವಂತ ಒಬ್ಬ ರೈಟ್ರು ಸಾಕು ಪಾಟ್ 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 ಅಂತ ಅಲ್ಲೇ ಹೇಳ್ತೀನಿ ಡೈಲಾಗ್ ಯಾವ್ದು ಎಲ್ರಂತ ಹೇಳ್ಕೊಂಡ್ಬರ್ತೀನಿಲ್ಲ ಕಡೆಲಿ ಅದಲ್ಲ ಈಸಿ ಮಾಡಲಿ ಒಳ್ಳೆ ಮನಸ್ಸಲ್ಲಿ ಇತ್ತು ಕಡೆಗೆ ಹಾ ದುಡ್ಡು ಅನ್ನೋದು ಅನ್ನೋದು ಎಲೆಕ್ಷನ್ ಅಲ್ಲಿ ಈ ಪೊಲೀಟೇಷನ್ ಕೂಡ ಕುಕ್ಕರ್ ಇದ್ದಂಗೆ ಇವತ್ತಿರುತ್ತೆ ನಾಳೆ ಹೋಗುತ್ತೆ ಏನು ಮಾಡಕ್ಕ ಸ್ನೇಹ ಪರ್ಮನೆಂಟ್ ಆಗಿ ಉಳಿಯುತ್ತೆ ಅಂತ ನಾನು ಹೇಳಲ್ಲ ಈ ದುಡ್ಡು ಅನ್ನೋದು ಎಲೆಕ್ಷನ್ ಟೈಮಲ್ಲಿ ಈ ಪ ಈ ಪೊಲಿಟಿಷನ್ಸ್ ಮಾರೋ ಅಥವಾ ಕುಕ್ಕರ್ ಇದ್ದಂಗೆ ಅದು ಇರುತ್ತೆ ನಾಳೆ ಹೋಗುತ್ತೆ ಅಲ್ವ ಆದರೆ ಸ್ನೇಹ ಹಂಗಲ್ಲ ಅದು ನಮ್ಮ ಹುಡ್ಗೋ ಸೀತೆಂಗೆ ಯಾವಾಗೂ ನಮ್ಮ ಜೊತೆನೇ ಇರುತ್ತೆ ಅನ್ನೋದು ಅದು ಸ್ನೇಹ ಅನ್ನೋದು ಅಂತ ಹೇಳಿದ್ವಿ ಎರಡು ಮೂರು ನೈಲಾಗಿ ರಾಘೇಂದ್ರ ನಮಸ್ಕಾರ ಹೇಳಿದಿನಿ ತುಂಬ ಚೆನ್ನಾಗಿ ನನಗೆ ಈ ಸಿನಿಮಾದಲ್ಲಿ ಕಾಮಿಡಿ ಕತೆ ಹೇಗಿದೆ ಕತೆ ಹೆಂಗಿರುತ್ತೆ ಅದೆಲ್ಲ ಈಗಿನ ಜ ಈಗಿನ ಜನರೇಷನ್ ಜನಕ್ಕೆ ಬೇಕಾಗೋ ಇಲ್ಲಮ್ಮ ನಮ್ಮನ್ನು ಎಂಟರ್ಟೈನ್ ಮಾಡ್ತಾರೆ ಏನು ನಗಿಸ್ತಾರೆ ಅದೇ ಅದರಲ್ಲೂ ನಮ್ಮ ಇವರು ನಿಮ್ಮ ಪರ್ಫಾಮೆನ್ಸ್ ನನಗೆ ಭಾಳ ಚ ಇಷ್ಟ ಆಯಿತು ಗೌರವ ಎಷ್ಟು ಈಸಿಯಾಗಿ ಲೀಲಾಜವಾಗಿ ಟೆನ್ಸನೇ ಮಾಡ್ಕೊಳ್ಳಲ್ಲ ಹುಡುಗರು ನಾವು ತುಂಬ ತಲೆ ಕೆಲ ಓವರ್ ಎನರ್ಜಿ ಹಾಕಿ ಪಲ್ಟಿ ಹೊಡೆದ್ರು ಹಿಂಗೆಲ್ಲ ಬಂದ್ವಿ ಮೂವತ್ತೈದು ವರ್ಷ ಅಲ್ವಾ ಈಗ ನಮ್ಮ ಜೊತೆಲಿ ಹಾಕಿ ಮಾಡ್ಬೇಕಾದ್ರೆ ಕೆಲವ್ರು ಬೇಕು ಅಂತ ಹಠ ಬಂದ್ಬಿಡೋದು ಯಾಕೆಂದ್ರೆ ಅವ್ನು ಕಾಣ್ಬೇಕಂತೆ ಇಲ್ಲ ಎರಡು ಮೂರು ನೈಲೆ ಜಾಸ್ತಿ ಸ್ಕ್ರಿಪ್ಟಲ್ಲಿ ಇಲ್ಲಾಂದ್ರೂ ಓವರ್ ನೆಲೆಗೆ ಹೇಳ್ತಾನೆ ಇರೋದು ಉದ್ದಕ್ಕೂ ಯಾಕೆ ರೀ ಸ್ಕ್ರಿಪ್ಟಲ್ಲಿ ಇಲ್ವಳೆ ನಾವು ಕಾಣ್ಬೇಕಲ್ಲ ಜನರಿಗೆ ನಾನು ಹೈಲೈಟ್ ಆಗ್ಬೇಕು ಅನ್ನೋದು ಅದಲ್ಲ ಸುಮ್ಮನೆ ಸೈಲೆಂಟಾಗಿದ್ರು ಹೈಲೈಟ್ ಆಗಿಬಿಡುತ್ತೆ ಒಂದೇ ನೆಲೆಗೆ ಅಲ್ಲಿ ಹೈಲೈಟ್ ಆಗ್ತಾ ಗೌನ ಗೌರವ ಚೆಂದ ಚೆಂದಿಲ್ ಥರ ಆ ರೀತಿಯಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಳೋದ್ರಿ ನೀವು ಆಮೇಲೆ ನಮ್ಮ ಅವ್ರಿಗೆ ನಾನು ಒಂದು ಮಾತು ಹೇಳಿದೆ ನೀವು ಅಸೋಸಿಯೇಟ್ ಆಗಿ ವರ್ಕ್ ಮಾಡಿದ್ರಿ ಸಿನಿಮಾದಲ್ಲಿ ಅವಾಗ ನಾನು ಹೇಳಿದ್ದೆ ಇಲ್ಲ ಯಾಕೆ ನೀನು ಇಲ್ಲಿ ಬಂದು ಇದು ಮಾಡ್ತಾ ಇದ್ದೆ ಹೀರೋಯಿನ್ ಏನು ಬೇರೆ ಮಾಡೋ ಅಂತ ಹೇಳಿದಲ್ಲ ನನಗೆ ನೋಡಿ ಹೀರೋಯನ್ನೇ ಆಗ್ಬಿಟ್ ನೋಡಿ ಆ ರೀತಿ ನಿಮ್ಮ ಸಿನಿಮಾಗೆ ಈಗ ಪಬ್ಲಿಸಿಟಿ ಆಕ್ಚುಲಿ ಅವಶ್ಯಕತೆ ಇದೆ ಆದರೂ ಕೂಡ ನಿಮ್ಮ ಸಿನಿಮಾ ನೀವೇನು ಹೆಸರಿಟ್ಟಿದ್ರೂ ಅದು ಆಲ್ರೆಡಿ ಸೂಪರ್ ಹಿಟ್ ಆಗಿದೆ ಯಾಕೆಂದ್ರೆ ಇವರಿಗೆ ದೇವರ ಆಶೀರ್ವಾದ ಬಹಳ ಚೆನ್ನಾಗಿದೆ ಥಿಯೇಟ್ರ್ ಜನ ಬಂದೇ ಬರ್ತಾರೆ ಸಿನಿಮಾ ಓಡೇ ಓಡುತ್ತೆ ಚೆನ್ನಾಗಿದ್ರೆ ಹಂಡ್ರೆಡ್ ಡೇಸು ಓಡುತ್ತೆ ನಿಮ್ಮ ಇಲ್ಲಿ ಯಾಕೆ ಅಂದರೆ ಇವ್ರಿಗೆ ಇವಾಗ ಒಂದು ಕೈಯಲ್ಲಿ ಒಂದು ಏನು ಕರೆಕ್ಟಾಗಿ ಒಂದು ಹಸ್ತ ಸಿಗ್ಬಿಟ್ಟಿದೆ ಅದೇ ಗಿಲ್ಲಿ ನಾವು ಸ್ವಲ್ಪ ಓಪನ್ ಮಾರ್ಕೆಟ್ ಗಿಲ್ಲಿ ಸರಿಯಾದ ಸಮಯಕ್ಕೆ ಬಿಗ್ ಬಾಸ್ ಒಳಗೆ ಹೋಗಿ ಮಾಡದೇ ಇರೋಂತ ಒಂದು ಸಾಧನೆಯನ್ನ ಸಾಧನೆಯಿಂದ ಜನರ ಮುಂದೆ ಬಿಗ್ ಬಾಸ್ ಅಲ್ಲಿ ಸಾಧನೆ ಹೇಳ್ತಾ ಇಲ್ಲ ಜನರ ಮುಂದೆ ಅಷ್ಟು ಹತ್ತಿರವಾಗಿಬಿಟ್ಟಿದ್ದಾರೆ ಗಿರ್ಲಿ ತುಂಬಾ ಹತ್ರ ಆಗಿದೆ ಗಿಲ್ಲಿ ಈ ರೇಂಜ್ ಅಲ್ಲಿ ಬಿಗ್ ಬಾಸ್ ಅಲ್ಲಿ ಜನರಿಗೆ ಇಷ್ಟು ಕ್ಲೋಸ್ ಆದಂತವ್ರು ಯಾರು ಇಲ್ಲ ಇಷ್ಟು ಫೇಮ್ ಆಗಿರುವಂಥವ್ರು ಇಷ್ಟು ಏನದು ಅಭಿಮಾನಿಗಳನ್ನ ಪಡೆದಿರೋರು ಮನೆ ಮನೆಗೆ ಗಿಲಿನ ಇಷ್ಟ ನನ್ನ ಸ್ನೇಹಿತರಿದ್ದಾರೆ ಸರ್ ಎಲ್ಲಿ ಇವರು ಈ ಏನಪ್ಪಾ ಈ ಪೊಲ್ಯೂಷನ್ ಡಿಪಾರ್ಟ್ಮೆಂಟ್ನವರು ಸರ್ ಒಂದೇ ಒಂದ್ಸರಿ ನಮ್ಮ ಆಫೀಸ್ಗೆ ಹೆಂಗಾರು ಮಾಡಿ ಗಿಲ ಬನ್ನಿ ಸರ್ ನಾವು ಅವ್ರ ಜೊತೆ ಒಂದು ಊಟ ಮಾಡಬೇಕು ಅಂತಾರೆ ನಾನು ಹೇಳ್ತಾ ಇಲ್ಲ ಹೇಳ್ತಾರೆ ನನ್ನ ವೈಫು ಅವಳಿಗೆ ಕೂತ್ಕೊಂಡು ಹೋಗಿ ಬಿಗ್ ಬಾಸ್ ಗಿಲ್ಲಿ ಬಗ್ಗೆ ಬೇರೆ ಬೇರೆ ಅವರು ಇದರಲ್ಲ ಅವ್ರಲ್ಲ ಕಂಟೆಸ್ಟೆಂಟ್ಸ್ ಅವ್ರು ಏನಾರು ಮಾತಾಡೋ ಹೆಂಗ್ ಮಾತಾಡ್ತಾರೆ ಅವ್ರು ಗಿಲ್ಲಿ ಬಗ್ಗೆ ಅಂತ ಎದ್ದು ನಿಂತು ಬಿಡ್ತಾರೆ ಅವಳು ಈ ಮುಂದೆ ಅಂಥ ಫ್ಯಾನ್ಸ್ ಇರಬೇಕಾದ್ರೆ ನಿಮ್ಮ ಸಿನಿಮಾ ಟೈಟ್ಲು ಏನೇಳಿ ಸೂಪರ್ ಹಿಟ್ಟು ಒಂದೇ ಬರ್ತಾರೆ ಅದರಲ್ಲೂ ಇಡೀ ಕರ್ನಾಟಕದ ಜನ ಇಲ್ಲಿಗೆ ಫ್ಯಾನ್ಸ್ ಆಗಿದ್ದಾರೆ ನೀವು ಅದನ್ನ ಹಂಗೆ ಉಳ್ಸ್ಕೊಳ್ಳಿ ಫ್ಯಾನ್ಸ್ ತುಂಬಾ ಜನ ಇರ್ತಾರೆ ಜೋರಾಗಿ ಫ್ಯಾನ್ ಹಾಕಿ ಬಿಡ್ತಾರೆ ಸುಲ್ತು ಬಿಡ್ತಾರೆ ಅದನ್ನ ನೋಡ್ಕೊಳ್ಳಪ್ಪ ಆ ಗಾಳಿಗೆ ಇರ್ಬಿಟ್ಟ ಏನಾದ್ರು ಕೆಳಗಡೆ ಒಂದು ಗಮ್ಮ ಕಾಣಿಸ್ಕೊಂಡ್ಬಿಡು ಯಾವ ಫ್ಯಾನಿಗೂ ನೀನು ಗಾಳಿಗೆ ಹೋಗಿದಂಗೆ ಸ್ಟ್ರಾಂಗ್ ಆಗಿರೋ ಲಾಂಗ್ ಫ್ಯಾನ್ ನೀವ್ ಇರ್ತೀರ ಸೊ ಅದಿರೋದ್ರಿಂದ ಆ ನನ್ ನಿಮಗೆ ಯಾವ ರೀತಿ ಬಿಸ್ನೆಸ್ಸಲ್ಲೂ ತೊಂದರೆ ಆಗಲ್ಲ ಏನೂ ಆದರೆ ನಮ್ಮ ಎಲ್ಲ ಪತ್ರಕರ್ತರ ಮತ್ತು ನಮ್ಮ ಮೀಡಿಯಾ ಟಿ ವಿ ಮೀಡಿಯಾದವರ ಆಶೀರ್ವಾದನೂ ಬೇಕು ಅವರ ಬೆಂಬಲವೂ ಬೇಕು ಆಮೇಲೆ ಅವರ ಪ್ರಚಾರನೂ ಬೇಕು ಅದನ್ನು ಮಾಡಿ ಅಂತಲೇ ಇದೊಂದು ವೇದಿಕೆ ಸೃಷ್ಟಿ ಮಾಡಿದ್ದಾರೆ ಸರ್ ಯಾರು ಏನೇನೇ ನಮಗೆ ನಾವೇ ಹೊಗಳಕೊಂಡ್ರು ಹೊಗಳಬೇಕಾಗಿರೋದು ಯಾರು ಜನ ಥಿಯೇಟ್ರಿಗೆ ಬರಬೇಕು ನೀವು ಆ ಕೆಲಸ ಮಾಡಿ ಅಂತ ಹೇಳ್ತಾ ಡಾಕ್ಟರ್ ನಾಗೇಂದ್ರ ಪ್ರಸಾದ್ ಅವರು ಬಂದ್ಬಿಟ್ಟಿದ್ದಾರೆ ಬನ್ನಿಸ್ ಎಲ್ರು ಮತ್ತೊಮ್ಮೆ ಧನ್ಯವಾದಗಳು ನಾನು ಪಾತ್ರ ಮಾಡಿದಿನಿ ಎಲ್ಲಿ ದೊಡ್ಡದಾಗೂ ಹಾಕಿದ್ದಾರೆ ಎಲ್ರು ನನಗೆ ಗೌರವ ಗಿಲ್ಲಿ ಎಲ್ರಿಗೂ ಕಂಗ್ರಾಚುಲೇಷನ್ ಎಲ್ರಿಗೂ ಕಂಗ್ರಾಡ ಕಂಗ್ರಾಚು ಹೇಳ್ತಾ ನನ್ನ ಭಾಷಣವನ್ನು ಮುಗಿಸಿ ನೀನ್ ಇಬ್ರು ಸೈಜ್ ಆಗುವ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಬಡಿದ್ ಬಾಯ್ ಹಾಕೊಂಡ್ರಲ್ರಿ ಸಾರ್ ಒಂದು ನಿಮಿಷ ಇದಕ್ಕೂ ಕೂಡ ಬಿಡಲಿಲ್ಲ ನನ್ನ ನಾನು ಮಾಡ್ರ ಮೂ ನಮ್ಮ ಮೂರು ದಿನ ನಾನ್ ನಾಲ್ಕು ಎಲ್ರಿಗೂ ಹಂಗೆ ರಿಪೀಟ್ ಮಾಡೋರು ರಂಪಾ ಕೋಯ್ದು ಬಿಟ್ಟು ನೀವು ನೋಡಿ ಬೇಕಾರೆ ಮೂರೇ ದಿನ ಆದ್ರೆ ಎಷ್ಟು ಎರಡೂವರೆ ಗಂಟೆಲ್ಲಿದ್ದೀನಿ ಇಂತ ಒಂದು ನಿರ್ದೇಶಕ ನಾನು ನೋಡೇ ಇಲ್ಲ ಒಂದು ಸೆಕೆಂಡ್ ನಾ ಇದೊಂದೇ ಒಂದು ಗುಡ್ ಇಷ್ಟು ನಾನು ಇಲ್ಲ ಬಹಳ ಒಳ್ಳೆ ಒಳ್ಳೆ ಆನಂದ್ ಯಾಕಂದ್ರೆ ನಾನು ತುಂಬಾ ಸಿನಿಮಾ ಯಾವ್ದು ನಡೆ ಬಾಂಬು ಮತ್ತೆ ಸುಮಾರು ಸಿನಿಮಾಗಳೆ ಕೆಲಸ ಮಾಡಿದ್ದೀನಿ ಆಗದಂಗೆ ಕೆಲಸ ತುಂಬಾ ಎಲ್ರಿಗೂ ಮರ್ಯಾದೆ ಕೊಟ್ಟು ಎಲ್ರನ್ನ ಯಾವ ಯಾವ ರೀತಿ ನಡ್ಸ್ಕೋಬಹುದು ಆ ರೀತಿ ನಡ್ಸ್ಕೊಂಡಿದ್ದೀರಾ ನಿಮ್ಗೆ ದೇವರ ಆಶೀರ್ವಾದವೂ ಇದೆ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿ ಓಡೇ ಓಡುತ್ತೆ ನಮ್ಮ ಆಶೀರ್ವಾದನು ಇರಲಿ ಬನ್ನಿ ಬರಡುವ ಆಶೀರ್ವಾದ